ನಮಸ್ಕಾರ ಸ್ನೇಹಿತರೆ, welcome to spiritualchemy7 Kannada. ನಾನು ತ್ರಿವೇಣಿ, ಹೋಪನೊಪನೋ ಹೀಲರ್ ಮತ್ತು ಲೈಫ್ ಕೋಚ್. ನಿಮ್ಮೆಲ್ಲರಿಗೂ ಒಂದು ಅದ್ಭುತವಾದ ವಿಷಯ ಹೇಳ. ನಮ್ಮ ದೇಹದೊಳಗೆ ಏನಿದೆ ಹೇಳಿ? ಆತ್ಮ ಇದೆ ಅಲ್ವಾ? ಆ ಆತ್ಮನ ಚಾರ್ಜ್ ಮಾಡಿಕೊಂಡ್ರೆ ಹೆಂಗಿರುತ್ತೆ? ಇದೇನಪ್ಪ ಆತ್ಮನ ಚಾರ್ಜ್ ಅನ್ಕೋತಾ ಇದ್ದೀರಾ? ನೀವು ಇಲ್ಲಿವರೆಗೂ ನಿಮ್ಮ ಮೊಬೈಲ್ನ ಮಾತ್ರ ಚಾರ್ಜ್ಗೆ ಇಟ್ಟಿದ್ದೀರಾ ಅಲ್ವಾ? ಇನ್ನು ಮುಂದೆ ನಾವೆಲ್ಲರೂ ಒಟ್ಟಿಗೆ ನಮ್ಮ ಆತ್ಮ ಅಂದರೆ ನಮ್ಮ ಇನ್ನರ್ ಚೈಲ್ಡ್ನ ಚಾರ್ಜ್ ಮಾಡಿ ಇಟ್ಕೊಳ್ಳೋಣವಾ? ಏನಾಗುತ್ತೆ ಅಂತ ನೋಡಿ ಚಾರ್ಜ್ ಮಾಡಿ ಇಟ್ಕೊಂಡಾಗ. ಸೊ ಇದು ತುಂಬ ಅದ್ಭುತವಾಗಿರುವಂಥ ಒಂದು ಮಾಹಿತಿ. ನಾನು ಈ ವಿಡಿಯೋಲ್ಲಿ ಹೇಳೋದನ್ನು ನೀವೇನಾದರೂ ಕೇಳಿಸ್ಕೊಂಡ್ಬಿಟ್ರಿ ಅಂದರೆ, ಖಂಡಿತ ಇದನ್ನು ಫಾಲೋ ಮಾಡಿಬಿಟ್ರಿ ಅಂದರೆ ನಿಮ್ಮ ಲೈಫ್ ಎಷ್ಟು ಅದ್ಭುತವಾಗಿ ಬದಲಾಗುತ್ತೆ ಅಂತ ಒಂದು ಸಲ ನೋಡ್ಕೊಳ್ಳಿ. ಡೇ ಬೈ ಡೇ ನೀವು ಮಿರಾಕಲ್ಸ್ನ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತೀರ. ಸೊ ನಾನು ಅದ್ರ ಬಗ್ಗೆ ಹೇಳೋಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಈಗಲೇ ಮಾಡಿ. ಯಾಕೆಂದರೆ ಇನ್ನೂ ಅದ್ಭುತವಾದ ವಿಷಯಗಳನ್ನು ನಿಮಗೋಸ್ಕರ ನಾನು ತರ್ತಾ ಇರ್ತೀನಿ, ಅದನ್ನು ಮಿಸ್ ಮಾಡ್ಕೋಬಾರ್ದು ಅಲ್ವಾ? ಹಾಗಾಗಿ ನೀವು ಸಬ್ಸ್ಕ್ರೈಬ್ ಮಾಡಿ. ಅಷ್ಟೇ ಅಲ್ಲದೆ ಈ ಮಾಹಿತಿ ಇನ್ನೂ ಯಾರಿಗೆಲ್ಲ ಯೂಸ್ ಆಗುತ್ತೋ ಅವ್ರಿಗೂ ಶೇರ್ ಮಾಡಿ. ಓಕೆ, ಈಗ ಏನಪ್ಪ ಇದು ಚಾರ್ಜ್ ವಿಷಯ ಅಂತ ಬರೋಣ. ಸೊ ನಮ್ಮ ಆತ್ಮ ಅಂದರೆ ಏನು? ನಮ್ಮ ಇನ್ನರ್ ಚೈಲ್ಡ್. ನಾವು ನಮ್ಮ ಆತ್ಮದ ಜೊತೆ, ನಮ್ಮ ಇನ್ನರ್ ಚೈಲ್ಡ್ ಜೊತೆ ಎಷ್ಟು ಆಳವಾಗಿ ಕನೆಕ್ಟ್ ಆದರೆ ಅಷ್ಟು ನಮ್ಮ ಜೀವನ ಬದಲಾಗುತ್ತೆ. ಯಾಕೆಂದರೆ ನಮ್ಮ ಇನ್ನರ್ ಚೈಲ್ಡಲ್ಲಿ ಇಲ್ಲಿವರೆಗೂ ಏನೇನು ಪ್ರೋಗ್ರಾಮ್ಸು, ಯಾವ ಯಾವ ಡೇಟಾಗಳು ಸೇವ್ ಆಗಿದೆಯೋ ಅದೇ ಇವಾಗ ನಮ್ಮ ಜೀವನದಲ್ಲಿ ಪ್ರಾಬ್ಲಮ್ಸ್ ಆಗಿ ನಮ್ಮನ್ನು ಕಾಡ್ತಾ ಇರೋದು. ಈಗ ಅದನ್ನು ಚಾರ್ಜ್ ಮಾಡಿಕೊಂಡ್ರೆ ಏನಾಗುತ್ತೆ? ನಮ್ಮ ಜೀವನ ಬದಲಾಗುತ್ತೆ. ಅಲ್ಲಿ ಹೊಸ ಪ್ರೋಗ್ರಾಮ್ಸ್ಗಳು ಬಂದು ಕೂತ್ಕೊಳ್ಳೋಕೆ ಶುರು ಮಾಡುತ್ತೆ. ಆ ಹೊಸದು ಎಲ್ಲ ಪಾಸಿಟಿವ್ ಆಗೇ ಇರುತ್ತೆ, ಜೀವನ ಕೂಡ ಪಾಸಿಟಿವ್ ಆಗಿ ಬದಲಾಯಿಸುತ್ತೆ. ಸೊ ಆತ್ಮನ ಚಾರ್ಜ್ ಮಾಡ್ಕೊಳ್ಳೋದ್ರ ಬೆನಿಫಿಟ್ ಇದು. ಇನ್ನು ಹೇಗೆ ಆತ್ಮನ ಚಾರ್ಜ್ ಮಾಡ್ಕೊಳ್ಳೋದು, ನಮ್ಮ ಇನ್ನರ್ ಚೈಲ್ಡ್ನ ಹೇಗೆ ಚಾರ್ಜ್ ಮಾಡ್ಕೊಳ್ಳೋದು ತಿಳ್ಕೊಳ್ಳೋಣ ಬನ್ನಿ. ಹೇಗೆ ಅಂತ ಅಂದರೆ ನಮ್ಮ ಫ್ರೀಕ್ವೆನ್ಸಿನ ಹೈಯಾಗಿ ಮಾಡ್ಕೊಳ್ಳೋದ್ರ ಮೂಲಕ. ಫ್ರೀಕ್ವೆನ್ಸಿ ಹೇಗಪ್ಪ ಹೈ ಮಾಡ್ಕೊಳ್ಳೋದು ಅಂತ ಅಂದರೆ, ಇವಾಗ first of all frequency high ಮಾಡ್ಕೋಬೇಕು ಅಂದರೆ ಲೋ ಯಾಕಾಗುತ್ತೆ ಅಂತ ಹೇಳ್ತೀನಿ. ಅವಾಗ ನಿಮ್ಗೆ ಈಸಿಯಾಗಿ ಹೈ ಮಾಡ್ಕೊಳ್ಳೋಕ್ಕಾಗುತ್ತೆ. ಫಸ್ಟ್ ನಮಗೆ ಫ್ರೀಕ್ವೆನ್ಸಿ ಲೋ ಆಗೋದು ಯಾವಾಗ ಅಂದರೆ, ನಮಗೆ ಇಲ್ಲಿ ಬರುವಂಥ ಒಂದೊಂದು ಆಲೋಚನೆ ಕೂಡ ಹೇಗಿರುತ್ತೆ ಅಂತ ಗಮನಿಸಬೇಕು. ಪಾಸಿಟಿವ್ ಆಗಿದೆಯಾ, ನೆಗೆಟಿವ್ ಆಗಿದೆಯಾ? ನಮ್ಮಲ್ಲಿ ಬರ್ತಾ ಇರುವಂಥ ಒಂದೊಂದು ಎಮೋಷನ್ ಹೇಗಿದೆ, ಪಾಸಿಟಿವ್ ಎಮೋಷನ್ ಇದೆಯಾ, ನೆಗೆಟಿವ್ ಎಮೋಷನ್ ಇದೆಯಾ ಗಮನಿಸಬೇಕು.
ಇದನ್ನು ಗಮನಿಸ್ಬಿಟ್ರೆ ಅರ್ಥ ಆಗ್ಬಿಡುತ್ತೆ ನಮ್ಮ ಆತ್ಮ ಪಾಸಿಟಿವ್ ಆಗಿದೆಯಾ ಅಥವಾ ನೆಗೆಟಿವ್ ಆಗಿದೆಯಾ ಅಂತ. ಸೊ ಅದು ಪಾಸಿಟಿವ್ ಆಗಿದೆಯಾ ನೆಗೆಟಿವ್ ಇದೆಯಾ ಅಂತ ಗೊತ್ತಾದರೆ ತಾನೇ ಅದನ್ನು ಬದಲಾಯಿಸೋಕ್ಕಾಗೋದು. ಸೊ ಈಗ ನಿಮಗೆ ಬರುವಂಥ ಒಂದೊಂದು ಆಲೋಚನೆನ ಗಮನಿಸ್ತಾ ಇರಿ. ಯಾವುದಾದ್ರೂ ಒಂದು ವಿಷಯಕ್ಕೆ ನೆಗೆಟಿವ್ ಆಗಿ ಬಂತ ಇಮಿಡಿಯೇಟಾಗಿ, ಇಲ್ಲ ನನ್ನ ಆತ್ಮದ ಬ್ಯಾಟ್ರಿ ಕಡಿಮೆ ಆಗ್ತಾ ಇದೆ, ನಾನು ಯಾವಾಗಲೂ ಫುಲ್ ಚಾರ್ಜ್ಡಾಗೆ ಇಟ್ಕೋಬೇಕು, ಹಾಗಾಗಿ ಈ ನೆಗೆಟಿವ್ ಆಲೋಚನೆನ ಬದಲಾಯಿಸ್ತೀನಿ ಅಂತ ಅಂದ್ಕೊಂಡು ಇಮಿಡಿಯೇಟಾಗಿ ಆ ಒಂದು ನೆಗೆಟಿವ್ ಎಮೋಷನ್ ಥಾಟ್ ಏನು ಬಂದಿರುತ್ತೋ ಆಲೋಚನೆ, ಅದಕ್ಕೆ ಆಪೋಸಿಟ್ಟಾಗಿ 5 ಸಲ ಪಾಸಿಟಿವ್ ಆಗಿ ಹೇಳ್ಕೊಳ್ಳಿ. ಆವಾಗ ನಮ್ಮ ಆತ್ಮ ಏನು ಮಾಡುತ್ತೆ, ಆ ಒಂದು ನೆಗೆಟಿವ್ ಬದಲು ಈ 5ನ್ನ ತಗೊಳ್ಳುತ್ತೆ. ಸೊ ಥಾಟ್ಸನ್ನು ಆ ರೀತಿ ಕಂಟ್ರೋಲ್ ಮಾಡ್ಕೊಳ್ತಾ ಬನ್ನಿ. ಇನ್ನು ಎಮೋಷನ್ಸ್ ಅಂದರೆ ಭಯ, ದುಃಖ, ಬೇಜಾರು, ನೋವು, ಆತಂಕ, ಖಿನ್ನತೆ, ನಿರಾಸೆ, ಇಂಥದ್ದೆಲ್ಲ ಲೋ ಫ್ರೀಕ್ವೆನ್ಸಿ ಎಮೋಷನ್ಸ್. ಈ ಲೋ ಫ್ರೀಕ್ವೆನ್ಸಿ ಎಮೋಷನ್ಸ್ ನಮ್ಮಲ್ಲಿದ್ದಾಗ ನಮ್ಮ ಆತ್ಮದ ಬ್ಯಾಟ್ರಿ ಫುಲ್ಲು ಡ್ರೈನ್ ಔಟ್ ಆಗಿಬಿಟ್ಟಿರತ್ತೆ. ಸೊ ನಾವೀಗ ಅದನ್ನು ಚಾರ್ಜ್ ಮಾಡ್ಕೋಬೇಕಂದ್ರೆ ನಮಗೆ ಬರ್ತಾ ಇರೋ ಎಮೋಷನ್ಸ್, ಭಾವನೆಗಳು ಯಾವ ಥರ ಇದೆ ಅಂತ ನಾವು ಯಾವಾಗಿಂದ ಆವಾಗ ಚೆಕ್ ಮಾಡ್ಕೊಳ್ತಾ ಬರಬೇಕು. ಸೊ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಮೂಡ್ ಹೇಗಿದೆ ಅಂತ ನೋಡ್ಕೊಳ್ಳಿ. ನಾವು ಎದ್ದ ತಕ್ಷಣ ಯಾರ ಜೊತೆ ಕನೆಕ್ಟ್ ಆಗ್ತೀವಿ ಅದು ಇಡೀ ದಿನದ ಮೇಲೆ ಪ್ರಭಾವ ಬೀಳುತ್ತೆ. ಎದ್ದ ತಕ್ಷಣ ನಿಮ್ಮ ಇಷ್ಟ ದೈವಕ್ಕೆ ಅಥವಾ ಯೂನಿವರ್ಸ್ಗೆ ಗುಡ್ ಮಾರ್ನಿಂಗ್ ಯೂನಿವರ್ಸ್, ಅಥವಾ ನಿಮಗೆ ಶಿವ ಇಷ್ಟ ಅಂದರೆ ಗುಡ್ ಮಾರ್ನಿಂಗ್ ಈಶ್ವರ, ಆ ಥರ ಕನೆಕ್ಟ್ ಆಗಿ ಗುಡ್ ಮಾರ್ನಿಂಗ್ ಹೇಳ್ಕೊಂಡು, ಆಮೇಲೆ ಇವತ್ತೆಲ್ಲ ಏನೇ ನಡೆದರೂ ಎಲ್ಲ ನನ್ನ ಒಳ್ಳೆಯದಕ್ಕೆ ನಡೆಯುತ್ತೆ, ನಾನಿದನ್ನು ಆಳವಾಗಿ ನಂಬ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳಿ. ಅದಾದಮೇಲೆ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸು, ಮೆಡಿಟೇಷನ್, ಅದು ಇದು ನೀವು ಮಾಡೋ ಕೆಲಸಗಳು ಮಾಡ್ಕೊಳ್ಳಿ. ಆ ಥರ ಎದ್ದ ತಕ್ಷಣ ನಮ್ಮ ಮೂಡ್ ಹೇಗಿದೆ, ಬ್ಯಾಟ್ರಿ ಒಂಚೂರು ಚಾರ್ಜ್ ಆಯಿತು. ಆಮೇಲೆ ನೆಕ್ಸ್ಟ್ ಇವಾಗ ಒಂದು 30% ಇತ್ತು ಅಂತ ಅಂದ್ಕೊಳ್ಳೋಣ. ಆ ಥರ ಎದ್ದ ತಕ್ಷಣ ಆ ಥರ ಒಳ್ಳೆ ಮೂಡಿಂದ ಕನೆಕ್ಟ್ ಆಗಿದ ತಕ್ಷಣ ಒಂದು 40% ಆಗುತ್ತೆ. ಅದಾದಮೇಲೆ ಮೆಡಿಟೇಷನ್ ಮಾಡಿದ್ರ ಇನ್ನೊಂದು 50% ಆಯಿತು. ಅದಾದಮೇಲೆ ಎಕ್ಸಸೈಸ್ ಮಾಡಿದ್ರ, ನಿಮ್ಮನ್ನು ನೀವು ಆರೈಕೆ ಮಾಡ್ಕೋಬೇಕು ತಾನೇ, ವಾಕಿಂಗ್ ಮಾಡಿದ್ರ, ಎಕ್ಸಸೈಸ್ ಮಾಡಿದ್ರ ಇನ್ನೊಂದು ಚೂರು ಜಾಸ್ತಿ ಆಯಿತು. ಈ ನಡುವೆ ಮಧ್ಯದಲ್ಲಿ ಏನಾದರೂ ಯಾರ ಮೇಲಾದರೂ ಬೇಜಾರಾಗೋದು ಅಥವಾ ಫೋನ್ ತಗೊಂಡು ಸುಮ್ಮನೆ ಸ್ಕ್ರೋಲ್ ಮಾಡ್ಕೊಳ್ಳೋದು, ಈ ಥರ ಟೈಮ್ ವೇಸ್ಟ್ ಮಾಡೋದಾಗಿರಲಿ, ನೆಗೆಟಿವ್ ಆಲೋಚನೆಗಳು ತಂದ್ಕೊಳ್ಳೋದಾಗಿರಲಿ, ಈ ಥರದ್ದು ಮಾಡಿದಾಗ ಆ ಮೇಲಕ್ಕೆ ಹೋಗ್ತಾ ಇರೋ ಬ್ಯಾಟ್ರಿ ಮತ್ತೆ ಕೆಳಗಾಯಿತು. ಮತ್ತು 50ವರೆಗೂ ಕಷ್ಟಪಟ್ಟು ತಗೊಂಡು ಬಂದಿರ್ತೀರ. ಮತ್ತು ಒಂದು ನೆಗೆಟಿವ್ ಎಮೋಷನ್ ಬಂತ, ಒಂದು ನೆಗೆಟಿವ್ ಆಲೋಚನೆ ಬಂತ, 50ರಿಂದ 40, 40ರಿಂದ 30 ಆ ಥರ ಕೆಳಗೆ ಹೋಗುತ್ತೆ. ಸೊ ನಿಮಗೆ ಬರ್ತಾ ಇರೋ ಆಲೋಚನೆಗಳನ್ನು, ನಿಮ್ಮಲ್ಲಿ ಬರ್ತಾ ಇರೋ ಎಮೋಷನ್ಸನ್ನು ಈ ರೀತಿ ನೀವೇ ಅದನ್ನು ಚಾರ್ಜ್ ಮಾಡ್ತಾ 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 ಬರ್ತಾ ಇದ್ದಾಗ ಮಧ್ಯಾಹ್ನ ಅಷ್ಟೊತ್ತಿಗೆ ಫುಲ್ ಚಾರ್ಜ್ ಆಗಿಬಿಟ್ಟಿರುತ್ತೆ.
ಯೂಶ್ವಲಿ ನಮ್ಮ ಬ್ಯಾಟ್ರಿ ಯಾವಾಗ ಗೊತ್ತಾ ಫುಲ್ಲು ಡ್ರೈನ್ ಔಟ್ ಆಗೋದು? ಈ ಬೆಳಗ್ಗೆ ಬೆಳಗ್ಗೆ ಮಕ್ಕಳನ್ನ ಸ್ಕೂಲಿಗೆ ಕಳಿಸೋ ತಂದೆ ತಾಯಿಯರು ಅದೊಂದು ಯುದ್ಧ ಮಾಡೋ ಹಾಗೆ ಮನೆಯಲ್ಲಿ ಸ್ಕೂಲಿಗೆ ಕಳಿಸೋದು ಮಕ್ಕಳನ್ನ ಅಂತ ಅಂದರೆ ಕೂಗಾಡ್ಕೊಂಡು ರೇಗಾಡ್ಕೊಂಡು ಮಕ್ಕಳನ್ನ ಬೈದು ಗಂಡ ಹೆಂಡತಿ ಒಬ್ರನ್ನೊಬ್ಬರು ಬೈಕೊಂಡು ಒಂದು ರಣರಂಗ ಥರ ಇರುತ್ತೆ ಮನೆ. ಆ ಥರ ಅಲ್ಲದೆ ರಾತ್ರಿನೇ ಎಲ್ಲ ಜೋಡಿಸಿ ಇಟ್ಕೊಳ್ಳಿ. ಮಕ್ಕಳನ್ನ ಅವ್ರ ಕೆಲಸ ಅವ್ರನ್ನ ಮಾಡ್ಕೊಳಕ್ ಬಿಡಿ, ಎಲ್ಲ ನೀವೇ ಮಾಡ್ಕೊಡೋ ಅವಶ್ಯಕತೆ ಇಲ್ಲ. ಅವ್ರ ಜವಾಬ್ದಾರಿ ಅವ್ರು ಕಲಿಬೇಕು ತಾನೆ. ಸೊ ಆ ಥರ ಕೂಲಾಗಿ ಮನೆ ವಾತಾವರಣ ನಗ್ನಗ್ತಾ ಇದ್ದಾಗ ಮನೆಯ ಒಂದು ಬ್ಯಾಟ್ರಿ ಕೂಡ ಚಾರ್ಜ್ ಆಗುತ್ತೆ. ಪ್ರತಿಯೊಂದಕ್ಕೂ ಬ್ಯಾಟ್ರಿ ಅಂತ ಇಟ್ಕೊಂಬಿಡಿ. ನನ್ನ ಮನೆಯ ಬ್ಯಾಟ್ರಿ ಇವತ್ತೆಷ್ಟಿದೆ, ಮನೆಯಲ್ಲಿ ಎಲ್ಲರ ಎಮೋಷನ್ ಹೇಗಿದೆ, ಆ್ಯಂಡ್ ನಾನು ಪರ್ಸ್ನಲ್ ಆಗಿ ನನ್ನ ಬ್ಯಾಟ್ರಿ ಹೇಗಿದೆ, ಈ ಥರ ನೋಡ್ಕೊಳ್ತಾ ಇದ್ದಾಗ ಏನಾಗುತ್ತೆ, ಮಧ್ಯಾಹ್ನ ಅಥವಾ ಸಂಜೆ ಹೊತ್ತಿಗೆ ನಿಮ್ಮ ಬ್ಯಾಟ್ರಿ ಫುಲ್ಲಾಗಿರುತ್ತೆ, ನಿಮ್ಮ ಆತ್ಮದ ಬ್ಯಾಟ್ರಿ. ಆವಾಗ ಏನಾಗುತ್ತೆ, ಏನೋ ಪ್ರಶಾಂತತೆ ನಿಮ್ಮಲ್ಲಿ. ನಿಮಗೆ ಸುಮ್ಮನೆ ವಿನಾಕಾರಣ ಕಷ್ಟಗಳು ಸಮಸ್ಯೆಗಳು ಇರುತ್ತೆ, ಆದ್ರೂ ಏನೋ ನೀವು ಖುಷಿ ಖುಷಿಯಾಗಿರ್ತೀರಾ. ಆ ಥರ ಖುಷಿ ಖುಷಿಯಾಗಿ ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗಿದ್ದಾಗ ಯಾರಾದರೂ ಕಾಲ್ ಮಾಡಿದ್ರು ಅವ್ರೇನಾದರೂ ನೆಗೆಟಿವ್ ಆಗಿ ಮಾತಾಡ್ತಿದ್ರು ನಿಮಗೆ ಮಾತಾಡಬೇಕು ಅಂತ ಅನ್ಸಲ್ಲ. ಅಯ್ಯಯ್ಯೋ ಇವರೆಲ್ಲ ನೆಗೆಟಿವ್ ಆಗಿ ಮಾತಾಡ್ತಾ ಇದಾರಲ್ಲ, ನನ್ನ ಆತ್ಮದ ಬ್ಯಾಟ್ರಿ ಡೌನ್ ಆಗಿಬಿಡುತ್ತೆ ಡೌನ್ ಆಗಿಬಿಡುತ್ತೆ ಅಂತ ಅದೇ ನಿಮಗೆ ಭಯ ಆಗ್ತಾ ಇರುತ್ತೆ. ಹಾಗಾಗಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ಒಂದು 1 ಅವರ್ ಟೈಮ್ ಇತ್ತು ಅಂತ ಅಂದ್ಕೊಳ್ಳಿ, ಆರಾಮಾಗಿ ರೆಸ್ಟ್ ಮಾಡೋಣ, ಬೆಳಿಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸಾಕಾಯಿತು ಅಂತ ಅನ್ಸುತ್ತಾ? ಆ 1 ಅವರಲ್ಲಿ ನಿಮ್ಮ ಜ್ಞಾನ ಬೆಳೆಸೋಂಥ ಏನಾದರೂ ಒಂದು ಕೆಲಸ ಮಾಡ್ಕೊಳ್ಳಿ. ಬಿಟ್ಟರೆ ಫೋನ್ ತಗೊಂಡು ಸುಮ್ಮನೆ ಸ್ಕ್ರೋಲ್ ಮಾಡ್ತಾ ಇದ್ರೆ ಏನಾಗುತ್ತೆ, ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಆತ್ಮದ ಬ್ಯಾಟ್ರಿ 10% ಅಲ್ಲ 20% ಡೌನ್ ಆಗೋಯ್ತು. ಅದೇ ನೀವು ಆ 1 ಅವರಲ್ಲಿ ನಿಮ್ಮ ಜ್ಞಾನ ಬೆಳೆಸ್ಕೊಳ್ಳುವಂಥದ್ದು ಅಥವಾ ನಿಮ್ಮ ಹಾಬಿ ಏನಾದರೂ ಇದ್ದು ಅದನ್ನು ಮಾಡ್ತಾಯಿರಿ. ಆವಾಗ ನೋಡಿ ನೀವು 10 ಅಲ್ಲ 20% ಜಾಸ್ತಿ ಆಗಿರುತ್ತೆ. ಸೊ ಈ ರೀತಿ ನಿಮ್ಮ ಆತ್ಮನ ಯಾವಾಗಿಂದ ಆವಾಗ ಚಾರ್ಜ್ ಮಾಡ್ಕೊಳ್ತಾ ಬನ್ನಿ. ಒಂದು ಇಡೀ ದಿನ ಆ ಥರ ಮಾಡಿ. ನೈಟ್ ಮಲ್ಕೊಳ್ಳೋ ಅಷ್ಟೊತ್ತಿಗೆ ಮತ್ತೆ ಅದೇ ದೈವದ ಜೊತೆ ಕನೆಕ್ಟ್ ಆಗಿ good night my dear universe ಅಥವಾ ನಿಮ್ಮ ಇಷ್ಟದ ದೈವ ಹೇಳ್ಕೊಳ್ಳಿ. Good night my dear universe, ಇವತ್ತೆಲ್ಲ ತುಂಬ ಚೆನ್ನಾಗಿತ್ತು, ಯಾರೆಲ್ಲ ನನ್ನನ್ನು ನೋಯಿಸಿದ್ರು ಅವರನ್ನೆಲ್ಲ ಕ್ಷಮಿಸಿದ್ದೀನಿ, ಯಾರನ್ನೆಲ್ಲ ನಾನು ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಾನು ನೋಯಿಸಿದ್ದಲ್ಲಿ ಅವರಿಗೆ ಮನಸ್ಫೂರ್ತಿಯಾಗಿ ಕ್ಷಮೆಯನ್ನು ಕೇಳ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಆರಾಮಾಗಿ ಮಲ್ಕೊಳ್ಳಿ. ಆವಾಗ ಬ್ಯಾಟ್ರಿ ಇನ್ನೂ ಫುಲ್ ಚಾರ್ಜ್ ಆಗಿಬಿಡುತ್ತೆ. ಈ ರೀತಿ ಡೈಲಿ ಮಾಡ್ತಾ ಇರಿ. ಒಂದು 3 ದಿನದಲ್ಲಿ ಏನಾದರೂ ಒಂದು ಒಳ್ಳೇದಾಗುತ್ತಾ ಇಲ್ವಾ ಅಂತ ನೋಡ್ತಾ ಇರಿ. ಸೊ ನಿಮ್ಮ ಇವಾಗ ಯಾರೆಲ್ಲ ರೆಡಿ ಇದ್ದೀರಾ ಈ ಥರ ನಿಮ್ಮ ಬ್ಯಾಟ್ರಿನ, ನಿಮ್ಮ ಆತ್ಮದ ಬ್ಯಾಟ್ರಿನ ಚಾರ್ಜ್ ಮಾಡ್ಕೊಳ್ಳೋದಕ್ಕೆ ಕಮೆಂಟಲ್ಲಿ ಹೇಳಿ ನೋಡೋಣ. ನಾನಂತೂ ಯಾವಾಗಲೂ ನನ್ನ ಆತ್ಮದ ಬ್ಯಾಟ್ರಿನ ಫುಲ್ ಚಾರ್ಜಲ್ಲಿ ಇಟ್ಕೊಂಡಿದ್ದೀನಪ್ಪ. ಮತ್ತು ನೀವು, ನನಗೂ ಗೊತ್ತಾಗುತ್ತೆ ಕಮೆಂಟಲ್ಲಿ ಹೇಳಿದಾಗ ಯಾರೆಲ್ಲ ನಿಮ್ಮ ಆತ್ಮದ ಬ್ಯಾಟ್ರಿನ ಚಾರ್ಜ್ಡಾಗಿ ಇಟ್ಕೊಂಡಿದ್ದೀರೋ? ಸೊ ನೋಡೋಣ, ಎಲ್ಲರೂ ಒಟ್ಟಿಗೆ ನಮ್ಮ ನಮ್ಮ ಆತ್ಮದ ಬ್ಯಾಟ್ರಿನ ಫುಲ್ ಚಾರ್ಜಾಗಿ ಇಟ್ಕೊಳ್ಳೋಣ. ಏನೆಲ್ಲ ಮಿರಾಕಲ್ಸ್ನ ಅಟ್ರ್ಯಾಕ್ಟ್ ಮಾಡ್ತೀವೋ ಅದನ್ನು ಬಂದು ಶೇರ್ ಮಾಡೋಣ ಇದರಲ್ಲಿ ಕಮೆಂಟಲ್ಲಿ. ಓಕೆ, ಬಟ್ ಏನಂದರೆ ಈಗ ನೀವು ಆ ಥರ ಆತ್ಮದ ಬ್ಯಾಟ್ರಿ ಚಾರ್ಜ್ ಮಾಡ್ಕೊಂಡಿದ್ರು ಇನ್ನೂ ಕೆಲವೊಂದು ವಿಷಯಗಳಿರುತ್ತೆ, ಹಳೆಯದೆಲ್ಲ ಇರುತ್ತೆ ನಿಮ್ಮಲ್ಲಿ. ಆದರೆ ಅದನ್ನೇ ಹೇಗೆ ನಿಮ್ಮಿಂದ ರಿಲೀಸ್ ಮಾಡಿಸೋದು, ಇದ್ರ ಬಗ್ಗೆ ನೀವೆಲ್ಲ ಕಾಯ್ತಾ ಇದ್ದಂತಹ ಫ್ರೀ ಸೆಷನ್ಸ್, 3 ದಿನದ ಫ್ರೀ ಸೆಷನ್ಸ್ ಬಂದೇ ಬಂತು. ಜನವರಿ 19, 20, 21 ಈ 3 ದಿನಗಳು ಫ್ರೀ ಸೆಷನ್ ಇದೆ. ಸೊ ಅದರಲ್ಲಿ ಬಂದು ನೇರಾಗಿ ತುಂಬ ವಿಷಯಗಳನ್ನು ಹೇಳ್ತೀನಿ, ತುಂಬ ಎಕ್ಸೈಟಿಂಗ್ ಆಗಿರುತ್ತೆ. ಇವಾಗ ನಾನು ಈ ವಿಡಿಯೋಲಿ ಯಾವ ಥರ ವಿಷಯ ಹೇಳಿದೆ ಆ ಥರ ವಿಷಯಗಳನ್ನೆಲ್ಲ ತುಂಬ ಒಳ್ಳೆ ಒಳ್ಳೆ ವಿಷಯಗಳನ್ನು ಹೇಳ್ತೀನಿ, ನಿಮ್ಗೆ ಗೊತ್ತಿಲ್ಲದೆ ಇರೋದು. ಅದನ್ನೆಲ್ಲ ತಿಳ್ಕೊಂಡು ನನ್ನ ಜೊತೆ 3 ದಿನ ಕಾಲ ಕಳೆಯೋಕೆ ಯಾರೆಲ್ಲ ಬರ್ತೀರೋ ವಾಟ್ಸಪ್ಪಲ್ಲಿ ಬನ್ನಿ. ವಾಟ್ಸಪ್ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನಲ್ಲಿದೆ, ವಾಟ್ಸಪ್ಪಿಗೆ ಬನ್ನಿ, ಅಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ, ಝೂಮ್ ಲಿಂಕು. ಝೂಮಲ್ಲಿ ಬನ್ನಿ, ಎಲ್ಲರೂ ಅಲ್ಲಿ ಮೀಟ್ ಮಾಡೋಣ. Okay, thank you so much. ಇಷ್ಟೊತ್ತು ನನ್ನ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ಪ್ರತಿಯೊಬ್ಬರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. Thank you, bye.